ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಹನ. ನಾನಿವತ್ತು ಒಂದು ಒಳ್ಳೆ ರೆಸಿಪಿಯನ್ನು ಹೇಳ್ಕೊಡ್ತೇನೆ. ತುಂಬ ಸಿಂಪಲ್ಲು. ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನನಗಂತೂ ಎಸ್ಪೆಷಲಿ ತುಂಬ ಇಷ್ಟ ಅದು. ಯಾವುದು ಅಂದರೆ ಬಿಸಿಬೇಳೆಬಾತು. Bisibelebath all time favourite. Three day ಒಂದು ನಾನು ಹೆಂಗೆ ಗೊತ್ತಾ, ಬಿಸಿಬೇಳೆಬಾತನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ಕೊಟ್ಟರು ಕೂಡ ತಿಂತೇನೆ, ಅಷ್ಟು ಫೇವ್ರೇಟು. ಅದೇ ಥರ ನನ್ನ ಥರನೇ ಮತ್ತು ಬೇರೆಯವ್ರು ಯಾರಾದರೂ ಫೇವ್ರೇಟ್ ಇದ್ದರೆ ಖಂಡಿತ ಇದನ್ನು ಇಷ್ಟಪಡ್ತೀರಾ. ಮತ್ತು ತುಂಬ ಈಸಿಯಾಗಿ ನಿಮಗೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೇನೆ. ಯಾರಿಗೆ ಬರಲ್ವೋ ಅವ್ರು ಖಂಡಿತ ಬರುತ್ತೆ ಇದನ್ನು ನೋಡಿದಾಗ. ಟ್ರೈ ಮಾಡಿ, ಟ್ರೈ ಮಾಡಿಲ್ಲ ಅಂದರೆ ಯಾವುದೂ ಕೂಡ ಬರಲ್ಲ. ಟ್ರೈ ಮಾಡಿ ಸಕ್ಸಸ್ ನೀವೇ ನೋಡಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡುವ.
ಮೊದಲಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು, ಕ್ಯಾರೆಟು, ಬೀನ್ಸು ಇಷ್ಟನ್ನು ಇಟ್ಕೋಬೇಕು. ನಂತರ ಅಕ್ಕಿಯನ್ನು ಇಟ್ಕೋಬೇಕು. ಅಕ್ಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಪಾವು ಇಟ್ಕೊಂಡಿದ್ದೀನಿ, ಒಂದು ಪಾವಿಗೆ ತಕ್ಕಂಗೆ ಮಾಡ್ತೇನೆ. ನೆಕ್ಸ್ಟು ದಾಲು, ದಾಲನ್ನು ಇಟ್ಕೋಬೇಕು. ನಂತರ ಖಾರ ಪುಡೆ ಮತ್ತು ಉಪ್ಪು, ಹುಣಸೆಹಣ್ಣು. ಹುಣಸೆಹಣ್ಣನ್ನು ನೆನೆ ಇಡಿ. ಸ್ವಲ್ಪ ಹೊತ್ತು ನೆನೆ ಇಟ್ಟರೆ ನಿಮಗೆ ಬೇಗ ಹಗುರಾಗುತ್ತೆ, ಮಾಡ್ಕೋಬೋದು. ಇಷ್ಟು ಬೇಕು. ಇಷ್ಟು ಆದ ನಂತರ ಏನಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ.
ಇವಾಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಫಸ್ಟು ನಾನು ಒಂದು ಕುಕ್ಕರಲ್ಲಿ ನೀರು ಹಾಕ್ತೇನೆ. ನೀರು ಹಾಕಿ ತೋರಿಸ್ತೇನೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ. ಬಿಸಿಬೇಳೆ ಬಾತ್ ಆಲ್ಮೋಸ್ಟ್ ತಳ್ಳಗೆ ಇರಬೇಕು, ಗಟ್ಟಿಯಾಗಿದ್ದರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇವಾಗ ಬೀನ್ಸು, ಕ್ಯಾರೆಟು ಮತ್ತು ಬೀನ್ಸು ಕ್ಯಾರೆಟು ಹಾಕಿದೆ. ನೆಕ್ಸ್ಟ್ ಏನು ಹಾಕ್ತೀನಪ್ಪ ಅಂದರೆ ಕ್ಯಾರೆಟು, ಆಮೇಲೆ ಇದು ದಾಲ್, ಇದನ್ನು ಹಾಕ್ತೇನೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅದ್ರ ಕ್ವಾಂಟಿಟಿ ಮೇಲೆ ಅಕ್ಕಿ ಹಾಕಿ. ಯಾಕೆಂದರೆ ನಾನು ಟೂ ಎರಡು ಟೈಮು ಕೂಡ ತಿನ್ನೋದ್ರಿಂದ ನಾನು ಒಂದು ಪಾವು ಹಾಕಿದ್ದೇನೆ. ಆಮೇಲೆ ನಮ್ಮ ಹಸ್ಬೆಂಡು ಕೂಡ ಬಂದು ತಿಂತಾರೆ. ಸೊ ನಾನು ನಾನು ಮಾಡೋದು ಯಾವುದು ಕೂಡ ಅಲ್ಲಿ ಕಂಪ್ನಿಯಲ್ಲಿ ತಿಂದು ಬಂದರೂ ಕೂಡ ಇಲ್ಲಿ ಇಷ್ಟಪಟ್ಟು ತಿಂತಾರೆ. ಕೆಲವೊಮ್ಮೆ ಕೆಲವೊಮ್ಮೆ ಫುಲ್ ಅಲ್ಲಿ ಜಾಸ್ತಿ ಆದಾಗ ತಿನ್ನಲ್ಲ. ಸೊ ಇದನ್ನು ಹಾಕಿದೆ. ಆಮೇಲೆ ಅಕ್ಕಿ ಇದೆ ಅಲ್ಲ, ಸೊ ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಸೊ ಅಕ್ಕಿನ ಇದರಲ್ಲೇ ಹಾಕಬೇಕು. ಅಕ್ಕಿನ ತಗೊಳ್ತಾ ಇದ್ದೇನಲ್ಲ, ಸೊ ಅಕ್ಕಿಯನ್ನು ಇದರಲ್ಲಿ ಹಾಕಿ ಸೊ ಒಂದು ಸ್ವಲ್ಪನೂ ಬಿಡಲ್ಲ ನಾನು ಅಕ್ಕಿನ, ಅಷ್ಟು ಹಾಕ್ತೀನಿ. ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಸೊ ಇದರಲ್ಲೇ ಸ್ವಲ್ಪ ಬೇದರೆ ಇನ್ನೂ ಚೆನ್ನಾಗಾಗುತ್ತೆ. ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಡುಗೆ ಎಲ್ಲರೂ ಮಾಡ್ತಾರೆ, ಆದರೆ ಸ್ವಲ್ಪ ಟೇಸ್ಟಿಯಾಗಿ ಮಾಡಿದರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಟೇಸ್ಟಿಯಾಗಿಲ್ಲ ಅಂದರೆ ಯಾರೂ ಕೂಡ ತಿನ್ನಲ್ಲ. ಕೆಲವೊಬ್ರು ಅರಿಶಿನ ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ. ನಾನು ಹಾಕ್ತೀನಿ. ಅರಿಶಿನ ಇದೆಯಲ್ಲ, ಸೊ ನಮಗೆ ದೇಹಕ್ಕೆ ತುಂಬ ಒಳ್ಳೆ ಕಣ್ ಒಳ್ಳೆ ಪ್ರೋಟೀನ್ ಅಂತಲೇ ಹೇಳ್ಬೋದು. ಸೊ ಆರೋಗ್ಯವಾಗಿರ್ತಕ್ಕಂತಹದ್ದು ಅರಿಶಿನ. ಸೊ ನಾನು ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಜಾಸ್ತಿ ಹಾಕಿಲ್ಲ ಅಂದ್ರೆ ಒಂದು ಚಿಟಿಕೆ ಎಷ್ಟಾದರೂ ಹಾಕ್ತೀನಿ. ಆವಾಗ ಏನಾಗುತ್ತೆ, ನಮಗೆ ಹೆಲ್ತಿಗೆ ಒಳ್ಳೆಯದು. ಆಲ್ಮೋಸ್ಟು ಮನೆಯಲ್ಲಿ ಮಾಡಿರ್ತಕ್ಕಂತಹ ಕುಟ್ಟಿ ಪುಡಿ ಮಾಡಿರ್ತಾರಲ್ಲ, ಆ ಅರಿಶಿನವನ್ನು ಯೂಸ್ ಮಾಡಿ. ಅದು ತುಂಬ ಪ್ಯೂರ್ ಇರುತ್ತೆ. ಅಂಗಡಿಯಲ್ಲಿ ಸಿಗುತ್ತಲ್ಲ ಅಷ್ಟು ಪ್ಯೂರ್ ಇರಲ್ಲ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಮಾಡಿಕೊಂಡು ಇದನ್ನು ವಿಷಲಿಗೆ ಹಾಕ್ತೇನೆ. ಕುಕ್ಕರನ್ನು ಕೂಗ್ಸೋಕ್ಕಿಡ್ತೇನೆ. ಸೊ ಯಾವ ಥರ ಬರುತ್ತೆ ಅಂತ ನೋಡಿ. ಕುಕ್ಕರನ್ನು ಕೂಗ್ಸೋಕ್ಕಿಟ್ಟಿದ್ದೀನಿ.
ಈಗ ಒಂದು ಪಾತ್ರೆಯನ್ನು ಇಟ್ಟೆ. ಸೊ ಇಟ್ಟ ನಂತರ ಅದಕ್ಕೆ ಎಣ್ಣೆ ಹಾಕಿದೆ. ಎಣ್ಣೆ ಎಷ್ಟು ಬೇಕೋ ಅಷ್ಟನ್ನು ಹಾಕಬೇಕು, ಜಾಸ್ತಿ ಏನು ಹಾಕಬಾರ್ದು. ಅದಕ್ಕೆ ಎಷ್ಟು ಕ್ವಾಂಟಿಟಿ ಇರುತ್ತೋ, ನಾವು ಎಷ್ಟು ಬಿಸಿಬೇಳೆಬಾತ್ ಮಾಡ್ತೀವೋ ಅದ್ರ ತಕ್ಕಾಗೆ ಎಣ್ಣೆ ಹಾಕಬೇಕು, ಇಲ್ಲಾಂದರೆ ಅದು ಚೆಂದ ಅನಿಸಲ್ಲ. ನೆಕ್ಸ್ಟು ಸಾಸಿವೆನ ಹಾಕಿದೆ. ಸಾಸಿವೆ ಹಾಕಿದ ನಂತರ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು. ಫಸ್ಟಿಗೆ ಈರುಳ್ಳಿಯನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಬೇಕು. ಯಾಕೆ ಅಂದರೆ ಅದರಲ್ಲಿರೋ ಏನಾದರೂ ಅಂದರೆ ಬೇಯಿಸಿದ ಒಂದು ಕಲರ್ ಚೇಂಜ್ ಆಗೋ ತನಕ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಬೆಂದಿರಬೇಕು ಈರುಳ್ಳಿ, ಆವಾಗ ನಮ್ಮ ಅಡುಗೆಗೆ ಟೇಸ್ಟ್ ಅಂತಲೇ ಹೇಳ್ಬೋದು. ನಂತರ ಏನಾಗ್ತೀನಿ ಅಂದರೆ ಟೊಮೊಟೊ ಹಣ್ಣು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ. ನಾನು ಮೆಣಸಿನ್ಕಾಯನ್ನು ಅಂದರೆ ನನಗೆ ಸ್ವಲ್ಪ ಖಾರ ಆಗಿ ಸ್ಪೈಸಿಯಾಗಿರಬೇಕು, ಸೊ ಅದಕ್ಕೆ ಮೆಣಸಿನ್ಕಾಯಿನ ಹಾಕ್ತೀನಿ. ಕೆಲವೊಬ್ಬರು ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಅದು ಅವರವರ ಇಷ್ಟ. ಸೊ ಮೆಣಸಿನ್ಕಾಯಿನೂ ಹಾಕ್ತೀನಿ. ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ ಅಂದ ತಕ್ಷಣ ಇದು ಮಾಡಲ್ಲ, ಖಾರ ಪುಡಿನೂ ಕೂಡ ಹಾಕ್ತೀನಿ. ನೆಕ್ಸ್ಟು ಅನ್ನನ ನೋಡಿ ಯಾವ ಥರ ಆಗಿದೆ ಅಂತ ಅದನ್ನು ನೆಕ್ಸ್ಟು ಅಲ್ಲಿ ಬೇರೆ ಕಡೆ ಇಟ್ಟು ಇಡ್ತೇನೆ. ಇವಾಗ ಅನ್ ಏನೇನು ಹಾಕಿದ್ದೇನೋ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಒಂಥರ ಕಲ್ಲರು ಚೇಂಜ್ ಆಗಬೇಕು, ಮೂರು ಕಲರು ಕೂಡ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಅವನ್ನೆಲ್ಲ ಹಾಕಬೇಕು, ಆವಾಗ ಇನ್ನೂ ಟೇಸ್ಟ್ ಆಗುತ್ತೆ. ಸೊ ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಉಪ್ಪು ಖಾರ ಪುಡಿ ಅವನ್ನೆಲ್ಲ ಹಾಕ್ತೇನೆ, ತೋರಿಸ್ತೇನೆ ನೋಡಿ ನಿಮಗೆ. ಚೆನ್ನಾಗಿ ಬೆಂದಾದ ಮೇಲೆ ಈಗ ಫಸ್ಟು ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕ್ತೇನೆ. ಸೊ ಬಿಸಿಬೇಳೆಬಾತ್ ಪೌಡ್ರು ಕೂಡ ಅಷ್ಟೇ, ಜಾಸ್ತಿ ಹಾಕಿದ್ವಿ ಅಂದರೆ ಅದು ಟೇಸ್ಟೇ ಕೊಡಲ್ಲ ನಮಗೆ. ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಬರೋಲ್ಲ, ಒಂದು ರೀತಿ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಎಷ್ಟು ನಾನು ಕ್ವಾಲಿಟಿ ತಕ್ಕಂಗೆ, ಕ್ವಾಂಟಿಟಿ ತಕ್ಕಂಗೆ ಅನ್ನನ ಬೇಯಿಸ್ಕೊಂಡಿದ್ದೇನೋ, ಎಷ್ಟು ಪಾವು ಇಟ್ಟಿದ್ದೇನೋ ಅದಕ್ಕೆ ತಕ್ಕ ಹಾಗೆ ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕಬೇಕು. ನೆಕ್ಸ್ಟು ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕಿದ್ದೇನೆ. ಅದು ಕೂಡ ಅಷ್ಟೇ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಬೇಕು. ಜಾಸ್ತಿ ಆಯಿತು ಅಂದರೆ ಒಂದು ರೀತಿ ಪೌಡ್ರ್ ಸ್ಮೆಲ್ ಬರುತ್ತೆ. ಆಮೇಲೆ ಖಾರ ಪುಡಿ ಕೂಡ ಹಾಕಿದ್ದೇನೆ. ಉಪ್ಪು, ಖಾರ ಪುಡಿ ಇವೆಲ್ಲ ತುಂಬ ಇಂಪಾರ್ಟೆಂಟ್. ಖಾರ ಪುಡಿ ಯಾಕೆ ಅಂದರೆ ನಾನು ಮೆಣಸಿನ್ಕಾಯಿ ಹಾಕಿದ್ದೇನಲ್ವ, ಖಾರ ಪುಡಿ ಜಾಸ್ತಿ ಏನು ಹಾಕಲ್ಲ, ಜಸ್ಟ್ ಫ್ಲೇವರಿಗೆ. ಆಮೇಲೆ ಖಾರ ಪುಡಿ ಸ್ವಲ್ಪ ಖಾರ ಆಗಲಿ ಅನ್ನೋ ಉದ್ದೇಶಕ್ಕೆ ಹಾಕ್ತೀನಿ. ನೆಕ್ಸ್ಟು ಸಾಂಬಾರು ಪೌಡ್ರು, ಅದು ಜಾಸ್ತಿ ಹಾಕಲ್ಲ, ಅದನ್ನು ಕೂಡ ಲೈಟಾಗಿ ಹಾಕ್ತೀನಿ. ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಅನಿಸಲ್ಲ. ನೆಕ್ಸ್ಟು ನೋಡಿ ಯಾವ ಥರ ಬಂದಿದೆ. ನೆಕ್ಸ್ಟ್ ಏನು ಹಾಕ್ತೀನಪ್ಪ ಅಂದರೆ ಹುಣಸೆ ಹಣ್ಣನ್ನು ಹಾಕಿದೆ. ಸೊ ಹುಣಸೆ ಹಣ್ಣನ್ನು ಇದಕ್ಕೆ ಮೇನಾಗಿ ಬೇಕಿರೋದು ಹುಣಸೆ ಹಣ್ಣು. ಬಿಸಿಬೇಳೆಬಾತಿಗೆ ಹುಣಸೆ ಹಣ್ಣಿನ ಬ ರಸ ಇಲ್ಲ ಅಂದರೆ ಟೇಸ್ಟೇ ಬರಲ್ಲ. ಸೊ ಹುಣಸೆಹಣ್ಣಿನ ರಸ ಸ್ಕಿಪ್ ಮಾಡಲೇಬೇಡಿ, ಹಾಕಿ ಟೇಸ್ಟ್ ಬರುತ್ತೆ. ನೋಡಿ ಈ ಥರ ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ಕೈಯಾಡಿ ಮತ್ತೆ ನೀರನ್ನು ಹಾಕಿದೆ. ಯಾಕೆ ಅಂದರೆ ಅದು ಕುದಿಬೇಕು, ಕುದ್ದಾಗ ಮಾತ್ರ ನಮಗೆ ಟೇಸ್ಟ್ ಗೊತ್ತಾಗೋದು. ಚ ನನಗೆ ಹೆಂಗೆ ಗೊತ್ತಾ, ಇವಾಗ ಫ್ಲೇವರ್ ಅದು ಗೊತ್ತಾಗಬೇಕು, ಯಾವ ಥರ ಬೆಂದಿದೆ, ಯಾವ ಥರ ಟೇಸ್ಟ್ ಕೊಡುತ್ತೆ ಅಂದಾಗ ಅದು ಕುದ್ರೆ ಮಾತ್ರ ನಮಗೆ ಟೇಸ್ಟ್ ಗೊತ್ತಾಗುತ್ತೆ. ಕುದ್ದಿಲ್ಲ ಅಂದರೆ ಅದು ಟೇಸ್ಟ್ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕುದಿಸಿ ಒಂಥರ ಸ್ಮೆಲ್ ಬರಬೇಕದು. ನೆಕ್ಸ್ಟು ಅದನ್ನು ತೊಗೊಂಡ್ಬಿಟ್ಟು ಅನ್ನಕ್ಕೆ ಮಿಕ್ಸ್ ಮಾಡಿದೆ. ಸೊ ಮಿಕ್ಸ್ ಮಾಡಿದ ನಂತರ ಯಾವ ಥರ ಆಗುತ್ತೆ ಅಂತಲೂ ಕೂಡ ತೋರಿಸ್ತೇನೆ ನೋಡಿ. ಬಿಸಿಬೇಳೆಬಾತು ತುಂಬ ಈಸಿ ಇದೆ, ಕಷ್ಟ ಏನಿಲ್ಲ. ನಾನಂತೂ ಒಂದು ಹತ್ತು ಒಂದು ಅರ್ಧ ಗಂಟೆ ಒಳಗೆ ನಾನು ಮುಗಿಸ್ಕೊಂಡ್ಬಿಡ್ತೀನಿ ಆ ಕೆಲಸನ, ಅಷ್ಟು ಈಸಿ ಇದೆ ನನಗೆ. ಮೂರು ಟೈಮು ಕೂಡ ನಾನು ತಿಂತೀನಿ ಇದನ್ನು, ಇಷ್ಟೊಂದು ಮಾಡ್ಕೊಂಡಿದ್ದೀನಿ. ಹಸ್ಬೆಂಡ್ ಇಷ್ಟ ಬಂದರೆ ತಿಂತಾರೆ, ಇಲ್ಲದ್ರೆ ಇಲ್ಲ. ನೋಡಿ ಹೆಂಗಾಯ್ತು ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತಾ? ಸೊ ನನ್ನ ಪ್ರಕಾರ ಇಷ್ಟ ಆಯಿತು ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೇನೆ. ಎಷ್ಟೊಂದು ಜನ ಡಿಫ್ ಡಿಫ್ರೆಂಟಾಗಿ ಮಾಡ್ತಾರೆ, ಅದು ಅವರ ಶೈಲಿ. ಸೊ ಅವರ ಶೈಲಿನ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನನ್ನ ಶೈಲಿಯನ್ನು ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಇಷ್ಟ ಆದರೆ comment, like and share, subscribe ಏನು ಬೇಕಿದ್ರೂ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಜೆನ್ಯೂನ್ ಆಗಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕೆ ಅಂದರೆ ಇದು ಒಳ್ಳೆ ರೆಸಿಪಿ ಆಗಿರುತ್ತೆ. ಈ ವಿಡಿಯೋ ನೋಡಿಕೊಂಡು ಎಷ್ಟೊಂದು ಜನ ಮಾಡ್ಕೋಬೋದು. ಆಮೇಲೆ ಬ್ಯಾಚುಲರ್ಸ್ ಇರ್ತಾರಲ್ವ, ಸೊ ಅವ್ರಿಗೆ ಏನು ಮಾಡಬೇಕು ಅಂತ ಐಡಿಯಾಸ್ ಇರಲ್ಲ. ಆವಾಗ ಈ ಥರದ ವಿಡಿಯೋ ನೋಡಿದಾಗ ತುಂಬ ಈಸಿ ಆಗಿರ್ತಕ್ಕಂತಹ ವೀಡಿಯೋಸು ನೀವು ಕಳಿಸಿದಾಗ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನನ್ನ ವಿಡಿಯೋ ನೋಡಿದರೆ ನಿಮ್ ನನಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಅಂತ ಹೇಳ್ತಾ, thank you, love you all, bye bye, take care.